ಕೊಲ್ಲೂರಿಗೆ ಸಮೀಪದ ಎಳಜಿತಿ ಎಂಬಲ್ಲಿ Yakshagana ಕಾರ್ಯಕ್ರಮದಲ್ಲಿ badagutittu ನ ಪ್ರಖ್ಯಾತ ಕಲಾವಿದ ಹುಡುಗೋಡು ಚಂದ್ರಹಾಸ ಅವರು ವೇದಿಕೆಯಲ್ಲೇ ಕುಸಿದು ವಿಧಿವಶರಾದ ಘಟನೆ ನಿನ್ನೆ ರಾತ್ರಿ ನಡೆದಿದೆ. ಭೀಷ್ಮ ವಿಜಯ ಪ್ರಸಂಗದಲ್ಲಿ ಸಾಲ್ವನ ಪಾತ್ರ ನಿರ್ವಹಿಸಿದ ಹುಡುಗೋಡು ಚಂದ್ರಹಾಸ ಅವರು ಭೀಷ್ಮ ಎನ್ನುವ ಉದ್ಗಾರ ಮಾಡುತ್ತಲೇ ವೇದಿಕೆಯಲ್ಲೇ ಹೃದಯಾಘಾತವಾಗಿ ಕುಸಿದು ಬಿದ್ದಿದ್ದಾರೆ. ಕುಸಿದು ಬಿದ್ದ ಅವರನ್ನ ತಕ್ಷಣ ಸಹಕಲಾವಿದರು ಮತ್ತು ಸ್ಥಳದಲ್ಲಿದ್ದವರು ಮೇಲಕ್ಕೆತ್ತಿದ್ರು. ಆದರೆ ಅದಾಗಲೇ ಕಲಾಮಾತೆಯ ಮಡಿಲನ್ನ ಅವರು ಸೇರಿಯಾಗಿತ್ತು. ಕಲಾಧರ ಬಳಗ ಹೊನ್ನಾವರ ತಂಡದ Yakshagana ಕಾರ್ಯಕ್ರಮದಲ್ಲಿ ಅತಿಥಿ ಕಲಾವಿದರಾಗಿ ಆಗಮಿಸಿದ್ದ ಹುಡುಗೋಡು ಅವರು ಬಹುಜನರ ಅಪೇಕ್ಷೆಯ ಮೇರೆಗೆ ಸಾಲ್ವನಾಗಿ ಅಭಿನಯಿಸ್ತಾ ಇದ್ರು. ಸಾಲ್ವ ಪಾತ್ರದ ಮೂಲಕ ಅಪಾರ ಅಭಿಮಾನಿಗಳನ್ನ ಕೂಡ ಅವರು ಸಂಪಾದನೆ ಮಾಡಿದ್ರು. ಪ್ರಖ್ಯಾತ ಕಲಾವಿದರಾಗಿದ್ದ ಅವರು ಡೇರೆ ಮೇಳಗಳಾಗಿದ್ದ ಸಾಲಿಗ್ರಾಮ, ಪೆರ್ಡೂರು ಮುಂತಾದ ಮೇಳಗಳಲ್ಲಿ ದಶಕಗಳ ಕಾಲ ತಿರುಗಾಟ ಮಾಡಿ ತನ್ನದೇ ಆದ ಛಾಪನ್ನ ಮೂಡಿಸಿದ್ರು. ನೂತನ ಪ್ರಸಂಗಗಳಲ್ಲೂ ಖಳಪಾತ್ರಧಾರಿಯಾಗಿ ಅಬ್ಬರಿಸ್ತಾ ಇದ್ರು. ಸಾಳ್ವ, ಭೀಮ, ಕೌರವ, ಹನುಮಂತ, ಕೀಚಕ ಹೀಗೆ ಹಲವು ವೇಷಗಳಲ್ಲಿ ತನ್ನದೇ ಆದ ಪ್ರತಿಭೆಯನ್ನ ಮೆರೆದು ಖ್ಯಾತರಾಗಿದ್ರು. ರಾಜಕೀಯ ರಂಗಕ್ಕೆ ಕಾಲಿರಿಸಿದ್ದ ಅವರು ಉತ್ತರ ಕನ್ನಡದ ಹಡಿನಬಾಳ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿದ್ರು. ರಾಜಕೀಯಕ್ಕೆ ಕಾಲಿಟ್ಟ ಬಳಿಕ ವೃತ್ತಿರಂಗದಿಂದ ದೂರವಾಗಿ ಹವ್ಯಾಸಿಯಾಗಿ ಕಲಾ ಸೇವೆಯನ್ನ ಮುಂದುವರೆಸಿದ್ರು. ಮಾತ್ರವಲ್ಲದೆ ತನ್ನದೇ ಆದ ಕಲಾ ಬಳಗವೊಂದನ್ನ ಕಟ್ಟಿಕೊಂಡಿದ್ರು. ದಿಗ್ಗಜ ಕಲಾವಿದರಾದ ಜಲವಳ್ಳಿ ವೆಂಕಟೇಶರಾಯರ ನಿಧನದ ಬೆನ್ನಲ್ಲೇ ಹುಡುಗೋಡು ಚಂದ್ರಹಾಸ ಅವರ ಅಕಾಲಿಕ ಮರಣ ಯಕ್ಷರಂಗಕ್ಕೆ ತುಂಬಲಾರದ ನಷ್ಟ ಅಂತಲೇ ಹೇಳ್ಬೋದು.
ನಿಮ್ಮ ಮುಖಕ್ಕೆ ಬೆಂಕಿ ಹಾಕ್ಲಿಕ್ಕೆ ನರ ಸತ್ತವ್ರೆ. ಸುಟ್ಟು ಮುಸುಳು ನೋಡು, ಅದು ಮುಖ ಅಲ್ಲ ಮುಸುಳು. ಇಟ್ಟಿದ್ದ ಮೀಸಿ ಹುಟ್ಟುದ್ದ ಇಟ್ಟದ್ದು ಹೋದಂತಾದ್ರೆ ಇಲ್ಲೇ ಕಿತ್ತು ಬಿಸಾಕ್. ಹುಟ್ಟದ್ದು ಹೋದಂತಾದ್ರೆ ಹೋದ್ಮೇಲೆ ಒಳಗಡೆ ಹೋದ್ಮೇಲೆ ಒಂದು ವ್ಯವಸ್ಥೆ ಮಾಡ್ಕ. ಎಲ್ಲ ಮುಖ ನೋಡು ಮನೆ ಹಾಕರ. ನಿಮ್ಮ ಜನ್ಮದಲ್ಲಿ ಉದ್ಧಾರ ಆಗುವುದಿಲ್ಲ. ಭೀಷ್ಮ, ನಿಮ್ಮ ಜನ್ಮದಲ್ಲಿ ಉದ್ಧಾರ ಆಗುವುದಿಲ್ಲ. ಭೀಷ್ಮ,
ಭೀಷ್ಮನಲ್ಲಿ ಮಾರಿ.
ನಿಮ್ಮ ಜನ್ಮದಲ್ಲಿ ಉದ್ಧಾರ ಆಗುವುದಿಲ್ಲ. ಭೀಷ್ಮ,
ಭೀಷ್ಮನಲ್ಲಿ ಮಾರಿ.
ನಿಮ್ಮ ಮುಖಕ್ಕೆ ಬೆಂಕಿ ಹಾಕ್ಲಿಕ್ಕೆ ನರ ಸತ್ತವ್ರೆ. ಸುಟ್ಟು ಮುಸುಳು ನೋಡು, ಅದು ಮುಖ ಅಲ್ಲ ಮುಸುಳು. ಇಟ್ಟಿದ್ದ ಮೀಸಿ ಹುಟ್ಟುದ್ದ ಇಟ್ಟದ್ದು ಹೋದಂತಾದ್ರೆ ಇಲ್ಲೇ ಕಿತ್ತು ಬಿಸಾಕ್. ಹುಟ್ಟದ್ದು ಹೋದಂತಾದ್ರೆ ಹೋದ್ಮೇಲೆ ಒಳಗಡೆ ಹೋದ್ಮೇಲೆ ಒಂದು ವ್ಯವಸ್ಥೆ ಮಾಡ್ಕ. ಎಲ್ಲ ಮುಖ ನೋಡಿ ಮನೆ ಹಾಕರ. ನಿಮ್ಮ ಜನ್ಮದಲ್ಲಿ ಉದ್ಧಾರ ಆಗುವುದಿಲ್ಲ. ಭೀಷ್ಮ, ನಿಮ್ಮ ಜನ್ಮದಲ್ಲೇ ಉದ್ಧಾರ ಆಗುವುದಿಲ್ಲ ಭೀಷ್ಮ.
ಗುರುಪರಾಕ್ರಮನೆಲ್ಲ ಭೀಷ್ಮನಲ್ಲಿ ಮೋರಿ.